ಯಾಕಲೆ?
ನಮ್ ದಣಿ ಸರ್ಕಾರಕ್ಕೆ ಹೆದರ್ತಾರೆ. ಅಯ್ಯೋ ಮರ್ಯಾಳಾಗ.
ಏನು?
ಇವತ್ತು ನಮ್ಮ ದೇಶದಲ್ಲಿ ಸರ್ಕಾರವೇ ಸರ್ಕಾರಕ್ಕೆ ಹೆದರ್ತಾ ಇಲ್ಲ ಅಂತ ದೇಶದಲ್ಲಿ ಇವರು ಸರ್ಕಾರಕ್ಕೆ ಹೆದರ್ತಾರೆ.
ನನ್ನ ಮಗನ ಸರ್ಕಾರ ಸರ್ಕಾರಕ್ಕೆ ಹೆದರಕ್ಕಿಲ್ಲ ಅಂತನ?
ತರ್ರಿ, ನೀವು ಹಸುರಿಗೆ ಸರ್ಕಾರ ಅಂದ್ರೆ ಏನ್ ತಿಳ್ಕೊಂಡ್ರಿ?
ಏನು?
ನಮ್ಮ ದೇಶದಲ್ಲೆಲ್ಲ ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ ಅಂದ್ರೆ ಏನ್ ತಿಳ್ಕೊಂಡ್ರಿ?
ಏನಪ್ಪಾ ಸರ್?
ಸರ್ಕಾರ ಅಂದ್ರೆ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಮೂರನ್ನು ಸಮತೋಲನವಾಗಿ ಕೂಡಿಸಿಟ್ಟಿದ್ದು ಸರ್ಕಾರ.
ಹೌದು.
ಅದರಲ್ಲಿ ಅತಿ ಉಚ್ಚವಾದ ಅಂಗ ಯಾವುದು?
ಯಾವುದು?
ಪವಿತ್ರವಾದ ನ್ಯಾಯಾಂಗ. ಆ ನ್ಯಾಯಾಂಗಕ್ಕೆ ಬದ್ಧವಾಗಿ ಸಿದ್ಧವಾಗಿ ನಡ್ಕೋಬೇಕಾದ್ರೂ ಶಾಸಕಾಂಗ, ಕಾರ್ಯಾಂಗ.
ಸರಿ.
ಈ ಎರಡು ಅಂಗಗಳು ನಮ್ಮ ದೇಶದಲ್ಲಿ ಎಲ್ಲಪ್ಪ ನೆಟ್ಕವೆ.
ಯಾವೆರಡಂಗ?
ಆ ಶಾಸಕಾಂಗ, ಕಾರ್ಯಾಂಗ. ನಮ್ಮ ಕರ್ನಾಟಕ ಶಾಸಕಾಂಗ ತೆಗೆದು ನೋಡಿ, ನಮಗೆ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳ ವಿಧಾನಸಭಾಧ್ಯಕ್ಷರ ಹೊರತುಪಡಿಸಿದರೆ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು.
ಏನು? ಇನ್ನು ಹ್ಮ್ ಹ್ಮ್
ಈ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು ಕೂತ್ಕೊಂಡು ನಿಯತ್ತಾಗಿ ಒಂದು ದಿನವಾದರೂ ಅಸೆಂಬ್ಲಿ ನಡೆಸಿರೋದು ಇತಿಹಾಸದ ದಾಖಲೆ ಒಂದರ ಇದೆಯಾ ಅಲ್ಲಿ? ಎಲ್ಲ ಎಲ್ಲದೇ ಬಡ್ಜೆಟ್ ಇಡ್ತಾ ಇದ್ರೆ ಕೋರಮ್ಮೇ ಇರಲ್ಲ, ಮಂತ್ರಿಗಳೇ ಇರಲ್ಲ, ಎಮ್ ಎಲ್ ಎಗಳೇ ಇರಲ್ಲ.
ಒಂದು
ಆದರೆ ಎಮ್ ಎಲ್ ಎ ಅಂದ್ರೇನು?
ಏನೇನು?
ಅವರ ಸ್ಥಾನಮಾನ ಏನು?
ಹ್ಮ್
ಅವರ ಅರ್ಹತೆ ಯೋಗ್ಯತೆ ಎಷ್ಟಿರಬೇಕು?
ಅಲ್ವಾ?
ಇವತ್ತು ನಮ್ಮ ನಿಮ್ಮ ಮಕ್ಕಳು ಸರ್ಕಾರಿ ನೌಕರಿಗೆ ಒಂದು ಅರ್ಜಿ ಗುಜರಾಯಿಸಿದ್ರೆ ಅವರಿಗೆ ಸರ್ಕಾರಿ ನೌಕರಿ ಕೊಡ್ಬೇಕಾದ್ರೆ ಅರ್ಹತೆ ಪರೀಕ್ಷೆ ಎಷ್ಟು ಮಾಡ್ತಾರೆ?
ಹ್ಮ್ ಅಂದ್ರೆ ಏನ್ ಕೇಳ್ತಾರೆ?
ಅವ್ರಿಗೆ ಎಜುಕೇಷನ್ ಕ್ವಾಲಿಫಿಕೇಶನ್, ಅದಕ್ಕೆ ಎಕ್ಸ್ಪೀರಿಯನ್ಸು, ಅದನ್ನ ಟೆಸ್ಟ್ ಮಾಡೋದಕ್ಕೆ ಮುಖಾಮುಖಿ ವಯೋವಧಿ ಟೆಸ್ಟು, ಅದ್ರ ಮೇಲೆ ಬರವಣಿಗೆ ಟೆಸ್ಟು, ಅದ್ರ ಮೇಲೆ ಇಂಟರ್ವ್ಯೂ.
ಸರಿ, ಇಂಟರ್ವ್ಯೂ.
ಇದರಲ್ಲೆಲ್ಲ ನಮ್ಮ ಮಕ್ಕಳಿಗೆ ಅರ್ಹತೆ ಯೋಗ್ಯತೆ ಇದೆ ಅಂತ ಖಾಯಂ ಆದ್ಮೇಲೂ ಅದಕ್ಕೆ ಲಂಚ, ಜಾತಿ ಸರ್ಟಿಫಿಕೇಟು, ಇನ್ಫ್ಲೂಯೆನ್ಸು, ಇದ್ರ ಮೇಲೆ ಅದೃಷ್ಟ ಇದ್ರೆ ನಮ್ಮ ಹುಡುಗರಿಗೆ ಸರ್ಕಾರಿ ನೌಕರಿ ಸಿಗೋದು ಕಷ್ಟ.
ಕಷ್ಟ
ಅಂತ ಸರ್ಕಾರಕ್ಕೆ ನಾವು ಐದು ವರ್ಷಕ್ಕೊಂದ್ಸಲ ಎರಡು ಎರಡೂವರೆ ಲಕ್ಷ ಜನಕ್ಕೊಬ್ಬನ ಸದಸ್ಯ ಅಂತ ಗೌರವವಾಗಿ ಆಯ್ಕೆ ಮಾಡಿ ಕಳಿಸ್ಕೊಡ್ತೀವಿ. ಅವ್ರು ಐದು ವರ್ಷ ಗೌರವಾನ್ವಿತ ಎಮ್ ಎಲ್ ಎ ಅಂತ ಕೂತ್ಕೋತಾರೆ, ಐದು ವರ್ಷ ಕೂತ್ಕೊಂಡು ಸಂಬಳ ತಗೋತಾರೆ, ಐದು ವರ್ಷ ಮುಗಿದ್ಮೇಲೆ ಪೆನ್ಷನ್ ತಗೋತಾರೆ, ಐದು ವರ್ಷ ಕೂತ್ಕೊಂಡು ಆಸ್ತಿ ಪಾಸ್ತಿ ಮಾಡ್ಕೋತಾರೆ, ಐದು ವರ್ಷ ಕೂತ್ಕೊಂಡು ಕಾನೂನು ಮಾಡ್ತಾರೆ, ಕಾನೂನು ಬದಲಾಯಿಸ್ತಾರೆ.
ಹ್ಮ್ ಹ್ಮ್ ಪಿಂಚಣಿ
ಇಷ್ಟೆಲ್ಲ ಮಾಡ್ಬೇಕಾಗಿರೋ ವ್ಯಕ್ತಿಗೆ ಆ ಸೀಟ್ನಲ್ಲಿ ಕೂತ್ಕೊಳ್ಳೋದಕ್ಕೆ ಕನಿಷ್ಠವಾದ ಅರ್ಹತೆ ಏನಿರಬೇಕು ಅನ್ನೋದನ್ನ ಟೆಸ್ಟ್ ಮಾಡೋದಕ್ಕೆ ಸಂವಿಧಾನದಲ್ಲಿ ಒಂದಾರ ಕಂಡೀಷನ್ ಇಟ್ಟಿದಾರ?
ಇಟ್ಟಿಲ್ಲ ಅಂತೀಯ?
ಅಯ್ಯ ತೆಗೆರೇ ಅಲ್ಲರೇ. ಇವತ್ತು ಒಬ್ಬ ಸ್ಕೂಲ್ ಮೇಸ್ಟ್ರು ರಜಾ ಚೀಟಿ ಕೊಡದೆ ಮೂರು ದಿನ ಆಬ್ಸೆಂಟ್ ಆದ್ರೆ ಸಸ್ಪೆಂಡ್ ಮಾಡ್ತಾರೆ, ಹತ್ತು ದಿನ ಆಬ್ಸೆಂಟ್ ಆದ್ರೆ ಡಿಸ್ಮಿಸ್ ಮಾಡ್ತಾರೆ. ಅದೇ ಒಂದು ವರ್ಷಕ್ಕೆ ನೂರು ದಿನ, ಹಂಡ್ರೆಡ್ ಡೇಸ್, ನೂರು ದಿನ ನಡೆಯೋ ಅಸೆಂಬ್ಲಿಗೆ ನನ್ನ ಮಕ್ಕಳು ಮೂರು ದಿನ ಹೋಗಲ್ವಲ್ಲ.
ಹಂಗಂತೀಯ?
ಅಯ್ಯ, ಅದರಲ್ಲೂ ಕೆಲವು ಎಮ್ ಎಲ್ಗಳು ಹೆಂಗೆ ಹೋಗ್ತಾರೆ ಗೊತ್ತಾ ಅಸೆಂಬ್ಲಿಗೆ?
ಎಲ್ಲಿಗೆ?
ಇವಾಗ ನನ್ನ ಕ್ಷೇತ್ರ ಅಂತ ಮಡಿಕೊಳ್ಳಿ, ನಾನು ಎಮ್ ಎಲ್ ಎ ಗೆದ್ದು ಬಿಡ್ತೀನಿ, ಆರು ತಿಂಗಳು ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆಯ ಹೆಸರು ತಗೊಂಡು ಸತ್ತೋಗ್ಬಿಡ್ತೀನಿ.
ನೀನೇ ಸರಿ.
ಆಮೇಲೆ ಆ ಕ್ಷೇತ್ರದಲ್ಲಿ ನಾಲ್ಕೂವರೆ ವರ್ಷ ಅವಧಿ ಉಳಿತೆ, ನಾಲ್ಕೂವರೆ ವರ್ಷ ಅದಕ್ಕೆ ಮರುಚುನಾವಣೆ ಮಾಡ್ತಾರೆ, ಇನ್ನೊಂದು ಚುನಾವಣೆ.
ಏನಂಗಂದ್ರೆ
ಅದಕ್ಕೆ ಇವ್ರ ಅಭ್ಯರ್ಥಿ ಆಯ್ಕೆ ಮಾಡೋದು ಹೇಗೆ ಗೊತ್ತಾ?
ಹೆಂಗೆ?
ನನ್ನ ಹೆಂಡತಿ ಹಾದಿ ಬೀದಿ ನೋಡಿರಲ್ಲ, ಎಡಗೆ ಬೆಟ್ಟಿನ ಗುರುತು ಆಯಮ್ಮ ಅಂತ ಅಭ್ಯರ್ಥಿ ನಿಲ್ಲಿಸ್ಬಿಡ.
ಹ್ಮ್
ಆಯಮ್ಮನಿಗೆ ಏನು ಅರ್ಹತೆ?
ಏನರ್ಹತೆ?
ಪಾಪ ಗಂಡ ಸತ್ತಿದ್ದಾನೆ, ಓಟ್ ಕೊಡ್ರಿ.
ಏನು? ಗಂಡ.
ಇವನೇ
ಗಂಡ ಸತ್ತಾರೆ ಓಟ್ ಕೊಡಿ ಅಂತ ಕೇಳ್ತಾರೆ ನಲ್ಲಿ.
ಯಾಕೆ ಕೇಳಲ್ವಾ?
ಏನು
ಕೇಟ್ರೆ ನೀವು ಕೇಳಲಿಲ್ವಾ?
ಗಂಡ ಸತ್ತವ್ರೆ ಅಂತ
ಹ್ಞೂ, ಈ ಅಮ್ಮನಿಗೆ ಗಂಡ ಸತ್ತಿದ್ದಾನೆ ಓಟ್ ಕೊಡ್ರಿ, ಇವನಿಗೆ ಅಪ್ಪ ಸತ್ತಿದ್ದಾನೆ ಓಟ್ ಕೊಡ್ರಿ, ಇವನಿಗೆ ಅಮ್ಮ ಸತ್ತಿದ್ದಾಳೆ ಓಟ್ ಕೊಡ್ರಿ. ಸತ್ತವರ ಹೆಸರ ಮೇಲೆ ಓಟು ಸೀಟು ಕೇಳಕ್ಕೆ ಅದನ್ನೇ ತಿಥಿ ಊಟ ಅನ್ಕೊಂಡ್ರ ಇವರು.
ಅಲ್ವಾ?
ಅಯ್ಯ, ನಿಮಗೆ ಗೊತ್ತಿಲ್ಲ ಅದಡಿ. ವಿಧಾನಸೌಧ ಒಳಗಡೆ ಕಾರ್ಯಾಂಗ ಶಾಸಕಾಂಗ ಹೆಂಗ್ ಕೆಲಸ ಮಾಡ್ತಾ ಇದೆ ಅಂತ ನಾವು ನೋಡ್ಬೇಕಾದ್ರೆ ವಿಧಾನಸೌಧ ಒಳಗೋಗಿ ನೋಡ್ಬೇಕಾಗೇ ಇಲ್ಲ.
ಹ ಮತ್ತೆ ನೋಡು ಗೊತ್ತಾಗದ ಹೆಂಗೆ?
ಹೊರಗಡೆ ನೋಡಿ, ಪೂರ್ವ ನೋಡಿದ್ರೆ ಗೊತ್ತಾ, ಪೂರ್ವದ್ವಾರ, ವಿಧಾನಸೌಧ ಪೂರ್ವದ್ವಾರದಲ್ಲಿ ಒಂದು ಸುಂದರವಾದ ಕಲ್ಲಿನ ಪ್ರತಿಮೆ ಮಾಡಿ ನಿಲ್ಲಿಸಿದ್ದಾರೆ.
ಹ ಅವ
ಅದನ್ನ ನೋಡಿ ಅದರ ಭಾವ ಬಗ್ಗೆ ಅರ್ಥ ಮಾಡ್ಕೊಂಡ್ಬಿಟ್ರೆ ಒಳಗಡೆ ಶಾಸಕಾಂಗ ಕಾರ್ಯಾಂಗ ಹೆಂಗ್ ಕೆಲಸ ಮಾಡ್ತಾ ಇದೆ ಅಂತ ಗೊತ್ತಾಗುತ್ತೆ.
ಯಾರ ಪ್ರತಿಮೆ ಮಡಗಿದ್ದಾರೆ?
Bharat Ratna doctor B R Ambedkar ಅವರ ಪ್ರತಿಮೆ ನಿಲ್ಲಿಸಿದ್ದಾರೆ.
ಅಂಬೇಡ್ಕರ್.
ಅಂಬೇಡ್ಕರ್ ಉಗಿ ಸೋಳೆ ಮಗನೇ,
ಹ್ಮ್, ಯಾರವರು? ಯಾಕಂದ್ರೆ ಹಂಗ ಬೈತೇನೆ ನೀನು?
ನಾಬಯ್ಯಲ್ಲ ಜನಾಂಗ ಅಂತಾರೆ. ಏನ್ರಿ ಏನ್ರಿ ಹುಡುಗಾಟ ದಡಿ, ಭಾರತದಲ್ಲಿ ಪ್ರಜೆಯಾಗಿ ಹುಟ್ಟಿ ನಿಂತ್ಕೊಂಡು ಅಯ್ಯೋ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಯಾರು ಅಂತ ಕೇಳ್ತೀರಲ್ರಿ.
ಹಂಗಲ್ಲ, ನಾವು ನೋಡಿರಕ್ಕಿಲ್ವಲ್ಲ.
ಆಹಾ, ನಿಮ್ಮ ಅಜ್ಜಿ ನೋಡಿದ್ದೀರಾ? ನಿಮ್ಮ ಮುತ್ತಜ್ಜಿ ನೋಡಿದ್ದೀರಾ?
ಹೋಲಿ ಬಿಡು ಹೋಲಿ ಬಿಡು ಹೋಲಿ.
ಅಲ್ರೇ, ಅವರ ತಲೆಮಾರು ಬೇರೆ, ನಮ್ಮ ತಲೆಮಾರು ಬೇರೆ.
ಆಯ್ತು.
ಆದರೆ ಈ ಸ್ವತಂತ್ರ ಭಾರತದಲ್ಲಿ ನಾವು ಪ್ರಜೆಯಾಗಿ ಬದುಕಬೇಕಾದ್ರೆ ಅಂಥ ನಾಯಕರ ಬಗ್ಗೆ, ಪುಣ್ಯಾತ್ಮರ ಬಗ್ಗೆ, ಮಹಾತ್ಮರ ಬಗ್ಗೆ ತಿಳ್ಕೊಳ್ಳದೆ ಹೋದ್ರೆ ನಮಗಿಲ್ಲಿ ಬದುಕೋಕೆ ಏನ್ರಿ ಅಧಿಕಾರ ಹಕ್ಕು ಇದೆ? ತಿಳ್ಕೋಬೇಕು. ಡಾಕ್ಟರ್ ಅಂಬೇಡ್ಕರ್ ಅವರು ಯಾರು ಅನ್ಕೊಂಡ್ರಿ?
ಯಾರು?
ನಮ್ಮ ದೇಶಕ್ಕೆ ಸಂವಿಧಾನ ರೂಪಿಸಿಕೊಟ್ಟ ಶಿಲ್ಪಿಗಳ ಪೈಕಿ ಅವರೊಬ್ಬರು ಮಹಾನ್ ಮೇರು ಶಿಲ್ಪಿ.
ಅಯ್ಯೋ,
ಅವ್ರನ್ನ ಹೆಂಗ್ ನಿಲ್ಸವ್ರೆ ಗೊತ್ತಾ ವಿಧಾನಸೌಧ ಮುಂದೆ?
ಹೆಂಗ್ ನಿಲ್ಸವ್ರೆ?
ಈ ಕಡೆ ಪೂರ್ವಕ್ಕೆ ಮುಖ ಮಾಡಿ ನಿಲ್ಸವ್ರೆ, ಎಡಗೈಲಿ ಒಂದು ದಪ್ಪ ಪುಸ್ತಕ ಮಾಡ್ಕೊಂಡಿದ್ದಾರೆ.
ಹಾ,
ಆ ಪುಸ್ತಕ ಮೇಲೆ ಸಂವಿಧಾನ ಅಂತ ಬರೆದಿದ್ದಾರೆ. ಬಲಗೈಲಾಗಿ ವಿಧಾನಸಭೆ ತೋರಿಸ್ತಾ ನಿಲ್ಲಿಸಿದ್ದಾರೆ. ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರ ಸಂದೇಶ ಏನು?
ಏನು?
ನಾವು ಭಾರತಕ್ಕೆ ರೂಪಿಸಿಕೊಟ್ಟಿರುವ ಪವಿತ್ರ ಸಂವಿಧಾನವನ್ನ ಇಂಚಿಂಚಿಗೆ ಕೊಲ್ತಾ ಇರೋ ಕೂತಿರೋ ಜಾಗ ನೋಡ್ರಿ ಇದು.
ಹಾ,
ನೋಡಿ, ಕನ್ನಡಿಗರು ಯಾವ್ಯಾವುದಕ್ಕೋ ಹೊಡೆದಾಡ್ತಾ ಇದ್ದೀವಿ ನಾವು ಇವತ್ತು.
ಏನು?
ಹೌದ್ರಿ, ಕನ್ನಡ ಶಿಕ್ಷಣ ಭಾಷೆ ಆಗಬೇಕು, ಕನ್ನಡ ಶಾಸ್ತ್ರೀಯ ಭಾಷೆ ಆಗಬೇಕು.
ಹಾ, ಹೌದು. ಹಾ
ಕರ್ನಾಟಕದ ಗಡಿ ನೆಲ ಜಲ ಮಾತಾಡದೆ ಬರೀ ಇದ್ದೇ ಬಡ್ಕತ್ತಾರೆ.
ಹಾ,
ಆದರೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ಮಹಾನಗರದಲ್ಲಿ ಕನ್ನಡಕ್ಕಾಗಿರೋ ಅವಮಾನನ ಕೇಳರೇ ಗತಿ ಇಲ್ಲ.
ಅವನು ಏನು ಏನು ಏನಾಗದಲ್ಲಿ?
ನೋಡ್ರಿ, ವಿಧಾನಸೌಧದ ಮುಂದೆ, ರಾಜಧಾನಿ ಬೆಂಗಳೂರು ಮಹಾನಗರದಲ್ಲಿ ವಿಧಾನಸೌಧದ ಮುಂದೆ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆ, ಪಂಡಿತ್ ನೆಹರು ಪ್ರತಿಮೆ, ಸುಭಾಷ್ ಚಂದ್ರ ಬೋಸ್ ಪ್ರತಿಮೆ.
ಹಾ ಹಾ, ಸಾವ ಸಾವ ಸಾವ.
ಅದೇ ಇವತ್ತು ವಿಧಾನಸೌಧ ಕಟ್ಟಿಸಿಕೊಟ್ಟು ಬೆಂಗಳೂರಿನ ತಮಿಳುನಾಡಿಗೆ ಹೋಗೋದನ್ನು ತಪ್ಪಿಸಿ ರಾಜಧಾನಿ ಮಾಡಿಕೊಟ್ಟು ಕರ್ನಾಟಕದ ಕೀರ್ತಿನ ಉತ್ತುಂಗಕ್ಕೇರಿಸಿಕೊಟ್ಟಂತಹ ಅಚ್ಚ ಕನ್ನಡಿಗ, ಸ್ವಚ್ಛ ರಾಜಕಾರಣಿ ಕೆಂಗಲ್ ಹನುಮಂತವರ ಪ್ರತಿಮೆ ಏನ್ ಮಡಗವರೇ?
ಹಾ, ಮಾಡಿ. ಯಾರು ಎಲ್ಲಿ ಮಡಗಿದ್ದಾರೆ?
ಬಡವರಿಗೆ ಜಮೀನು ಕೊಡಿಸಿದ ಪುಣ್ಯಾತ್ಮ, ಕರ್ನಾಟಕದ ಐಕಾಂಗಲ ಸುಟ್ಟು ಹಾಕಿದ ಪ್ರಭು ದೇವರಾಜ ಅರಸು ಬುದ್ಧಿಯವರು.
ಯಾರು?
ಅವರ ಪ್ರತಿಮೆ ಎಲ್ಲಿ ಮಡಗವರೇ?
ಎಲ್ಲಿ ಮಡಗಿದ್ದಾರೆ?
ಐದು ವರ್ಷ ಸೀಟ್ ಕೊಡ್ತೀವಿ ಸಾಕು ಮಂತ್ರಿ ಪದವಿ ಅಂದ್ರೆ ಏನೇನೋ ಬಿಡೋ ಈ ರಾಜಕೀಯ ಪ್ರಪಂಚದಲ್ಲಿ ರಾಷ್ಟ್ರಪತಿ ಪದವಿ ಕೊಡ್ತೀವಿ ಬನ್ನಿ ಅಂತ ನಮ್ಮ ಮಾತಾಜಿ ಇಂದಿರಾ ಗಾಂಧಿಯವರು ಬಂದು ಕರೆದಾಗ ನನಗದು ಬೇಡ ಅಂತ ಕಾಲಲ್ಲಿ ಒದ್ದಂತ ಪುಣ್ಯಾತ್ಮ ರೀ, ರಾಷ್ಟ್ರ ನಾಯಕ ಅಲ್ಲ ಲೋಕನಾಯಕ ಆಗ್ತಕ್ಕಂಥ ಯೋಗ್ಯತೆ ಇರೋ ಪುಣ್ಯಾತ್ಮರು ಎಸ್ ನಿಜಲಿಂಗಪ್ಪನವರು.
ಓ, ಯಾರು?
ಅವರ ಪ್ರತಿಮೆ ಎಲ್ಲಿ ಮಡಗವರೇ?
ಎಲ್ಲಿ ಮಡಗಿದಾರ ಅವ್ರನ್ನ?
ಇವರುಗಳೆಲ್ಲ ಕನ್ನಡಿಗರು ಅನ್ನೋದಕ್ಕೋಸ್ಕರವಾಗಿ ಈ ನನ್ನ ಮಕ್ಕಳು ತಗೊಂಡೋಗಿ ಅವರ ಪ್ರತಿಮೆಗಳೆಲ್ಲ ವಿಧಾನಸೌಧ ಹಿತ್ತು ಬಾಗಿಲನ್ನು ಮಡಗವ್ರೆ.
ಹಿತ್ತಲು ಬಾಗಿಲಿನಲ್ಲಿ ಯಾಕೆ ಇಟ್ರಿ ಅಂತ ಅವತ್ತು ಕೇಳಬೇಕಾಗಿತ್ತಲ್ಲಿ.
ಕೇಳಿದ್ವಿ.
ಏನಂದ್ರ ಅದಕ್ಕೆ?
ಅದಕ್ಕೊಬ್ಬ ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ರು, ಹೌದ್ರಿ ನಾವು ಹಿತ್ತಲು ಬಾಗಿಲಲ್ಲಿ ಮಡಿಕೊಂಡಿರೋದು, ನಾವು ಅಲ್ಲಿಲ್ಲೇ ಓಡಾಡೋದು, ಅದಕ್ಕೆ ಅಲ್ಲೇ ಮಡಿಕೊಂಡಿದ್ದೀವಿ.
ಏನಂತ? ಅದೇ ಯಾಕೆ?
ಇವರಿಗೆ ಸ್ವತಂತ್ರ ಬಂದ ಐವತ್ತೆಂಟು ವರ್ಷ ಆದರೂ ಬೀದಿ ಬಲ್ಲ ನೋಡೋದ್ರು ಎದಗಾರಿಕೆ ಎಲ್ಲ ಹಿತ್ತಲು ಬಾಗಿಲೇ. ದಣಿ ನಾನು ಲೆಕ್ಕ ಹಾಕಿದೆ, ಸ್ವತಂತ್ರ ಬಂದ ಐವತ್ತೆಂಟು ವರ್ಷಕ್ಕೆ ನಮ್ಮ ರಾಷ್ಟ್ರ ಯಾಕೆ ಹಿಂಗೆ ಅತಂತ್ರವಾಯಿತು ಅಂತ.
ಹೆಂಗಾತು?
ಅದಕ್ಕೆ ನನ್ನ ತಲೆಗೊಂದು ಯೋಚನೆ ಹೊಳೀತು.
ಏನು?
ಈ ಐವತ್ತೆಂಟು ವರ್ಷ ನಮ್ಮನ್ನು ಆಳಿರೋ ನಾಯಕರು, ರಾಷ್ಟ್ರ ನಾಯಕರು, ಶಿಖಾಮಣಿಗಳು, ರಾಜಕೀಯ ಪ್ರಭೂತಿಗಳು ಈ ಐವತ್ತೆಂಟು ವರ್ಷ ನಮ್ಮ ರಕ್ತಕ್ಕೆ ಪ್ರಜಾಪ್ರಭುತ್ವದ ಮೂಲಮಂತ್ರನೇ ತುಂಬಲಿಲ್ಲ. ಅದರಿಂದ ಇಷ್ಟಾಪತ್ರಯ.
ಯಾವ ಮಂತ್ರ ತುಂಬಿಲ್ಲ ಅಂತ್ಯ?
ಪ್ರಜಾಪ್ರಭುತ್ವದ ಮೂಲ ಮಂತ್ರ ಎಷ್ಟು ಶ್ರೇಷ್ಠವಾದ ಮಂತ್ರ ಗೊತ್ತಾ?
ಏನ್ ಹೇಳುತ್ತೆ?
ಅದೇನು ಹೇಳುತ್ತೆ? Who is great in democracy ಅಂತ ಕೇಳಿದ್ರೆ, in democracy people are great and greater the government after the election.
ಹ್ಮ್, ಏನಂಗಂದ್ರೆ?
ಪ್ರಜಾಪ್ರಭುತ್ವದಲ್ಲಿ ಯಾರಪ್ಪ ದೊಡ್ಡವರು ಅಂದ್ರೆ ನಾವು ನೀವು ಪ್ರಜೆಗಳೇ ದೊಡ್ಡವರು.
ಸವ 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 ಸವಾಸ್.
ಯಾವಾಗ ಯಾವಾಗ ಚುನಾವಣೆ ಟೈಮ್ನಲ್ಲಿ ಐದು ವರ್ಷಕ್ಕೆ ಮೂರು ದಿನ ದೊಡ್ಡವರು.
ಯಾವಾಗ?
ಈ ರಾಷ್ಟ್ರ ಈಗ ಹಿಂದೆ ಬೀಳೋದಕ್ಕೆ ಕಾರಣ ಸ್ವಲ್ಪ ಚರಿತ್ರೆ ಜ್ಞಾಪಿಸ್ಕೊಳ್ಳಿ.
ಹ್ಮ್,
ಭಾರತಕ್ಕೆ ಬ್ರಿಟಿಷರು ಸ್ವತಂತ್ರ ಕೊಟ್ಟಿದ್ದು ಯಾವಾಗ?
ಯಾವಾಗ?
ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ನಮಗೆ ಸ್ವತಂತ್ರ ಕೊಟ್ಟಿದ್ದು.
ಹ್ಮ್, ರಾತ್ರಿ ಹನ್ನೆರಡು ಗಂಟೆ.
ರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷ. ಆಗ ನಾವೆಲ್ಲ ಮಲಗಿದ್ವಿ.
ಹ್ಮ್,
ಯಾರೋ ಕೆಲವರು ಎದ್ದಿದ್ರು. ಅವ್ರು ಏನೋ ಕೊಟ್ರು, ಇವ್ರು ಏನೋ ಇಸ್ಕೊಂಡ್ರು, ಏನ್ ಕೊಟ್ರೋ ಏನ್ ಬಿಟ್ರೋ ಯಾರು ನೋಡ್ಕೊಂಡ್ರು.
ಮಗನೇ ಇಸ್ಕೊಂಡವ್ರು ಏನೋ ಮಾಡಿದ್ರು.
ಇಷ್ಟೇ ಸಾಕು ಅಂತ ಮನಿಕೊಂಬಿಟ್ರು. ನಾವು ನಿರಪರಾಧಿಗಳು ಬೆಳಗ್ಗೆ ಇದ್ವಿ. ಇವತ್ತಿಗೂ ನಾವ್ ಎದ್ದಿದ್ದೀವಿ, ನನ್ನ ಮಕ್ಕಳು ಮಲಗಿದ್ದಾರೆ, ನಮ್ಮಿಬ್ಬರು ಭೇಟಿನೇ. ಜೊತೆಗೆ ಇನ್ನೊಂದೇನು ಗೊತ್ತಾ?
ಏನು?
ಆ ಬ್ರಿಟಿಷ್ನವರು ಬಹಳ ಅಲ್ಕ ಬಡ್ಡಿ ಮಕ್ಕಳವರು.
ಯಾಕೆ?
ಅವರು ಸ್ವತಂತ್ರ ಕೊಟ್ಟಿದ್ ರಾತ್ರಿ ಯಾರ ಕೈಗೆ?
ನಮ್ಮವ್ರ ಕೈಲಿ.
ರಾತ್ರಿ ಎದ್ದಿದ್ದವ್ರ ಕೈಗೆ. ಸಾಮಾನ್ಯ ರಾತ್ರಿ ಯಾರು ಎದ್ದಿರ್ತಾರೆ, ಯಾರು ಮಲಗಿರ್ತಾರೆ?
ಯಾರು ಮಲಿಕೊಂಡಿರ್ತಾರೆ?
ಮರ್ಯಾದಸ್ಥರೆಲ್ಲ ಮಲಗಿರ್ತಾರೆ,
ಯಾರು ಎದ್ದಿರ್ತಾರೆ?
ಕಾಣಿಸ್ಕೊಳ್ಳೋ ಮಕ್ಕಳು ಎದ್ದಿರ್ತಾರೆ. ಅದಕ್ಕೆ ಇವತ್ತು ನಮ್ಮ ದೇಶದಲ್ಲಿ ಎಲ್ಲದಕ್ಕೂ ರಾಜಕೀಯ, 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 ಎಲ್ಲದಕ್ಕೂ ರಾಜಕೀಯ.
ರಾಜಕೀಯ.
ಯಾರ್ದೋ ಚಳವಳಿ, ಯಾರ್ದೋ ಆಟ ರಿಕ್ಷಾ ಸುಡು, ಯಾರ್ದೋ ಚಳವಳಿ, ಯಾರ್ದೋ ಸ್ಕೂಟರ್ಗೆ ಬೆಂಕಿ ಹಚ್ಚು, ಯಾರ್ದೋ ಚಳವಳಿ, ಯಾರ್ದೋ ಅಂಗಡಿ ಲೂಟಿ ಮಾಡು.
ಹ.
ಏನ್ರಿ ಇದು ಅರ್ಥ?
ಛೇ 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 ಛೇ.
ಮೊನ್ನೆ ಬೆಂಗಳೂರಲ್ಲಿ ಚಳವಳಿ, ಏನ್ ಜನ ಕಲ್ಲು ಹೊಡಿತಾವ್ರೆ ಕಲ್ಲು ಹೊಡಿತಾವ್ರೆ.
ಹ. ಉಯ್, ಉಯ್.
ನಾನು ಹೋಗೊಬ್ಬ ನಿಲ್ಲಿಸ್ದೆ, ಯಾಕ ಯಾಕೆ ಕಲ್ಲು ಹೊಡಿತೀಯ ಅಂದೆ.
ಸಾವಾಸ್. ಏನಂದ?
ಯಾರಿಗ್ ಗೊತ್ತ್ರಿ ಅಂದ.
ಯಾರಿಗ್ ಗೊತ್ತ್ರಿ?
ಯಾರಿಗ್ ಗೊತ್ತ್ರಿ ಅಂತ ಕಲ್ಲು ಹೊಡಿತಾರೆ.
ಹ.
ನಾನೇ ಮಾಡಿದೆ, ಅಯ್ಯೋ ಮುಂಡೆ ಮಗನೇ ಗೊತ್ತಿಲ್ವಲ್ಲಪ್ಪ, ಕಲ್ಲು ಹೊಡಿಬೇಡ ನಿಲ್ಸಯ್ಯ ಅಂದ್ರೆ ಹದಿನೈದು ರೂಪಾಯಿ ಕೊಡಿ ನಿಲ್ಲಿಸ್ತೀನಿ ಅಂತಾರೆ.
ನಿಲ್ಲಿಸ್ದ. ಕಲ್ಲೊಡೆಯೋದ್ ನಿಲ್ಸಕ್ ಹದಿನೈದು ರೂಪಾಯಿ ಯಾಕಂತೆ?
ಹೊಡೆಯೋದಕ್ಕೆ ನನ್ನ ಮಕ್ಕಳು ಹತ್ತು ರೂಪಾಯಿ ಕೊಟ್ಟವರಂತಲ್ಲ.